ಸನ್ಮಾನ್ಯ ಅಧ್ಯಕ್ಷರೇ, ಭೂ ಕಂದಾಯ ತಿದ್ದುಪಡಿ ಎರಡನೇ ವಿಧೇಯಕವನ್ನು ಸ್ವಾಗತ ಮಾಡ್ತೀವಿ. ಸ್ವಾಗತ ಮಾಡೋದ್ರ ಜೊತೆಗೆ ಇದರಲ್ಲಿ ಎಲ್ಲ ಸದಸ್ಯರು ಹೇಳಿದ್ದಾರೆ, ಅದಕ್ಕೆ ವಿಭಿನ್ನ ಅಲ್ಲ.
ಪ್ರೈವೇಟ್ ಮೆಂಬರ್ ಬಿಲ್ ಏನೋ ಕೊಡ್ತೀವಿ ಅಂತ ಏನದು ನೋಡೋಣ ಕೊಡ್ರಿ.
ಇವತ್ತು
ಆಮೇಲೆ ಒಂದು ಇನ್ನೊಂದು
ನೀವು ಎಷ್ಟು ದಿವಸ ಮಾಡಿದರೂ ನೀವು ಚಾಪೆ ಸಂಧಿ ನುಸ್ತಾರೆ, ಅವ್ರು ರಂಗಾಲ ಸಂಧಿ ನುಸಿಯುವಂಥ ವ್ಯವಸ್ಥೆ ಮಾಡ್ಕೋತಾರೆ.
ನಾಳೆ ಬಿಸ್ನೆಸ್.
ಹೆಂಗೆ ಮಾಡ್ಕೋತಾರೆ ಅಂದರೆ, ಎಷ್ಟು ದಾಖಲಾತಿ ಬೇಕು ಭೂ ಪರಿವರ್ತನೆಗೆ ಅಂತ ಕೇಳಿರ್ತಾರೆ. ಕೇಳಿದಾಗ ಅಲ್ಲಿ ಅವನ ಭೂಮಿನಲ್ಲಿ ಒಂದನ್ನ ಅವರೇ ಇಟ್ಕೊಂಡಿರ್ತಾರೆ. ನಾನು ಮೊನ್ನೆ ಹೇಳಕ್ ಹೋದೆ, ನೀವು ಕೇಳಲಿಲ್ಲ. ಒಂದು ಭೂ ಪರಿವರ್ತನೆಗೆ ನಮ್ಮ ಒಬ್ಬ ವ್ಯಕ್ತಿ ಅರ್ಜಿ ಹಾಕಿ ಎರಡು ತಿಂಗಳಾಗಿದೆ, ಎರಡು ಮೂರು ನಾಲ್ಕು ತಿಂಗಳಾಗಿದೆ. ನಾನೇ ಹೋಗಿದ್ದೀನಿ. ಲ್ಯಾಂಡ್ ಬ್ಯಾಂಕ್ ಖಾತೆ, ಪಾಣಿ ಲ್ಯಾಂಡ್ ಬ್ಯಾಂಕ್ ಅಂತ ಬರುತ್ತೆ. ಲ್ಯಾಂಡ್ ಬ್ಯಾಂಕ್ ಅಂತ ಯಾವಾಗ ಮಾಡಿದ್ದಾರೆ? ಸುಮಾರು ಹತ್ತಾರು ವರ್ಷಗಳಿಂದ ಮಾಡಿದ್ದಾರೆ, ಅವನು ನೋಡ್ಕೊಂಡೇ ಇಲ್ಲ. ಈ ಭೂ ಪರಿವರ್ತನೆಗೆ ಅದು ಕೊಟ್ಟಿದ್ದಾನೆ. ಲ್ಯಾಂಡ್ ಬ್ಯಾಂಕ್ ಅಂತ ಮಾಡಿರೋರು ಯಾರು? ವಿಲೇಜ್ ಅಕೌಂಟರು, ರೆವೆನ್ಯೂ ಇನ್ಸ್ಪೆಕ್ಟರ್ ಇಬ್ಬರೇನೆ ರೆಸೊಲ್ಯೂಷನ್ ಇದು ಮಾಡಿದ್ರು, ಖಾತೆ ಬದಲಾವಣೆ ಮಾಡಿದ್ರು. ಖಾತೆ ಬದಲಾವಣೆ ಮಾಡಿ ಆ ಜಮೀನು ಲ್ಯಾಂಡ್ ಬ್ಯಾಂಕಿಗೆ ಅಂತ ಸೇರ್ಕೆತ್ತು. ಈಗ ಅದನ್ನು ಅದನ್ನು ವಜಾ ಮಾಡೋರು ಯಾರು? ಜಿಲ್ಲಾಧಿಕಾರಿಗಳು ವಜಾ ಮಾಡಬೇಕು. ಇದನ್ನ ಅವನು ಲ್ಯಾಂಡ್ ಬ್ಯಾಂಕ್ ಅಂತ ಕೊಟ್ಟ ತಕ್ಷಣ ಜಿಲ್ಲಾಧಿಕಾರಿಗಳು ಅದನ್ನು ದಾಖಲಾತಿ ತರಿಸಿ ಎಷ್ಟು ದಿವ್ಸಕ್ಕೆ ವಜಾ ಮಾಡ್ಬೋದು? ಮಾಡಲ್ಲ. ಯಾವ್ದಾರ ಒಂದು ಪಿ ಒಂದು ಅರ್ಜಿನ ಒಂದು ನ್ಯೂನತನ ಇಟ್ಕೊಂಡು ನೀವು ಭ್ರಷ್ಟಾಚಾರನ ಸಂಪೂರ್ಣ ತೊಡೆದಾಡಕ್ಕೋಸ್ಕರ ನೀವು ಮಾಡಿದ್ವಿ ಅಂತ ನೀವು ಹೇಳ್ತಾ ಇದ್ರಿ. ಆದರೆ ಅದು ಅಷ್ಟು ಸುಲಭವಾಗಿ ಆಗುತ್ತೆ ಅಂತಲ್ಲ. ಏನು ಅವನ ದಾಖಲಾತಿನಲ್ಲಿ ಯಾವುದೇ ಡಿಫೆಕ್ಟ್ ಇದ್ದಾಗ ಆ ಡಿಫೆಕ್ಟಿಗೂ ಸಚಿವರಿಗೆ ನಾನು ಮನವಿ ಮಾಡೋದು, ಆ ಡಿಫೆಕ್ಟ್ಸ್ ಇದೆಯಲ್ಲ, ಆ ಡಿಫೆಕ್ಟ್ಸನ್ನು ವ್ಯವಸ್ಥಿತವಾಗಿ ಅದಕ್ಕೆ ನಿರ್ದಿಷ್ಟವಾದಂಥ ನಿಗದಿಯ ವೇಳೆ ಒಳಗೆ ಅದನ್ನು ಇತ್ಯರ್ಥ ಮಾಡ್ತಕ್ಕಂಥದ್ದಕ್ಕೂ ನೀವು ಈ ರೂಲ್ಸಲ್ಲಿ ಈ ಕ ಈ ಕಾನೂನನ್ನು ಪ ಏನು ನೀವು ಪಾಸ್ ಮಾಡ್ತೀರಿ, ರೂಲ್ಸಲ್ಲಿ ಮಾಡಿ. ಏಳು ದಿವಸದ ಒಳಗಡೆ ಆ ಏನಾದರೂ ಡಿಫೆಕ್ಟ್ ಇದ್ದರೆ ಅವನ ಅರ್ಜಿ ಸಲ್ಲಿಸಿದ ಏಳು ದಿವಸದ ಒಳಗಡೆ, ಇಲ್ಲ ಒಂದು ಐದು ದಿವಸದ ಒಳಗಡೆ ನೀನು ಆ ಡಿಫೆಕ್ಟನ್ನ ಕಂಪ್ಲೀಟು ಎಲ್ಲವನ್ನು ಪರಿಪೂರ್ಣವಾಗಿ ಪರಿಶೀಲನೆ ಮಾಡಿ ಅದನ್ನು ನೋಟಿಫಿಕೇಶನ್ ಮಾಡಬೇಕು ಅನ್ನೋದು ಕಡ್ಡಾಯ ಮಾಡಿ. ಅದಾಯಿತು, ಇದು ಒಂದು ಹಂತದಲ್ಲಿ ಆಯಿತು. ಅಲ್ಲಿಂದ ಮುಂದೆ ನೀವು ಪ್ಲ್ಯಾನು ಡಿ ಸಿ ಪ್ಲ್ಯಾನ್ ಮಾಡಿ ಮಾಡಿದ್ದೀವಿ ಅಂತ ಹೇಳ್ತೀರಾ. ಗ್ರಾಮೀಣ ಪ್ರದೇಶದಲ್ಲಿ ಈಗ ಒಂಥರ ನಾಯಿ ಕೊಡೆ ಬೆಳೆದಂಗೆ ಬೆಳೀತಾ ಇದ್ದಾವೆ. ಈ ಎಲ್ಲಿ ನೋಡಿರೂ ಲೇಔಟ್ಸ್ಗಳು, ಎಲ್ಲರೂ ಆ ಕಡೆಯಿಂದಲೇ ಬಂದಿದ್ದಾರೆ, ಲೇಔಟ್ಸ್ಗಳನ್ನ ಮಾಡ್ತಾ ಇದ್ದಾರೆ. ಮಾಡಲಿ, ನಮಗೇನು ಅಭಿವೃದ್ಧಿ ಆಗಲಿ, ನಾವೇನು ಬೇಡ ಅಂತ ಹೇಳೋದಿಲ್ಲ. ಆದರೆ ಭೂ ಪರಿವರ್ತನೆ ಹೆಸರಿನಲ್ಲಿ ಆಗ್ತಾ ಇರ್ತಕ್ಕಂಥ ಅನ್ಯಾಯನೂ ಸ್ವಲ್ಪ ನೋಡ್ಬೇಕಾಗುತ್ತೆ. ಬಹಳ ಮಟ್ಟಿಗೆ ಮೋಸ ನಡೀತಾ ಇದೆ. ಅದಕ್ಕೆ ಇಷ್ಟು ನೀವು ಲಿಬರಲ್ ಕೊಟ್ಬಿಟ್ರೆ ಇನ್ನು ನಾಳಿಂದ ಅಲ್ಲಿ ಎದ್ದು ಕೂತ್ಕೋತಾರೆ ಆ ಪ್ರದೇಶಗಳಲ್ಲಿ. ನಗರ ಇದನ್ನ ಯಾವ್ಯಾವ ಬೆಂಗಳೂರಿಗೆ ಪ ಒಳಪಡಲ್ಲ ಅಂತ ನಾನು ತಿಳ್ಕೊಂಡಿದ್ದೀನಿ. ಬೆಂಗಳೂರು ಗ್ರಾಮೀಣ ಪ್ರದೇಶದಲ್ಲಿ ನೀವು ಮಾಡೋದಾದರೆ ಹೋಬ್ಳಿ, ಈಗ ಹೋಬ್ಳಿ ಅಂತಲೇ ಇಲ್ಲ, ದೊಡ್ಡ ದೊಡ್ಡ ವಿಲೇಜರ್ಸಲ್ಲೂ ವಿಲೇಜ್ನಲ್ಲೂ ಬಂದ್ಬಿಟ್ಟಿದ್ದಾರೆ ಡೆವಲಪರ್ಸ್. ಅದರಿಂದ ಬಂದಿದ್ದಾಗ ಹದಿನೈದು ದಿವಸದ ಏಳು ದಿವಸ ನೀವೇನು ಕೊಟ್ಟಿದ್ದೀರಿ ಅದು ಸೂಕ್ತ ಅಂತ ಕಾಣುತ್ತೆ. ಆದರೆ ನೀವೇನು ಮಾಡಿದಿರಿ, ಪ್ರಾಧಿಕಾರದ ಹೆಸರು ಒಂದು ಹೇಳಿದಿರಿ, ಮತ್ತೆ ಪುನಃ ಪ್ರಾಧಿಕಾರಕ್ಕೆ ಹೋಗಿ ಸಿಗಾಕತ್ತೈತೆ. ಪ್ರಾಧಿಕಾರಕ್ಕೆ ಹದಿನೈದು ದಿವಸ ಟೈಮ್ ಕೊಟ್ಟಿದ್ರಿ, ಅಲ್ಲೆಲ್ಲ ಯಾರು ಇರ್ತಾರೆ ಅಂತಲೂ ಗೊತ್ತಾಗಿದೆ ನಿಮಗೆ. ಅವರು ಏನು ಮಾಡ್ತಾರೆ, ಏನು ನಡೀತಾ ಇದೆ ಅಂತಕ್ಕಂಥದ್ದು ಇದು ಒಂದು ದೊಡ್ಡ ದಂಧೆ. ಆದ್ದರಿಂದ ನೀವು ಆ ಪ್ರಾಧಿಕಾರಗಳಿಗೂ ನೀವು ಏನಾದ್ರೂ ಸಮಯ ಸಮಯೋಚಿತವಾಗಿ ಕೆಲಸ ಮಾಡದೇ ಇದ್ರೆ, ಸಮಯಕ್ಕೆ ಸರಿಯಾಗಿ ನೀವು ಇದನ್ನು ಇತ್ಯರ್ಥ ಮಾಡದೇ ಇದ್ರೆ ಕೇಸ್ಗಳನ್ನ, ಪ್ರಕರಣಗಳನ್ನು ನೀವು ನಿಮಗಿನ ಮೇಲೆ ಆಕ್ಷನ್ ತಗೋಬೇಕಾಗುತ್ತೆ ಅಂತಕ್ಕಂಥ ನಿರ್ದೇಶನ ಆ ಪ್ರಾಧಿಕಾರಗಳಿಗೆ ಕೊಡಬೇಕಾಗುತ್ತೆ. ಪ್ರಾಧಿಕಾರ ನೀವೇ ನೇಮಿಸ್ತಾರೋ, ಸರ್ಕಾರ ನೇಮಿಸಿರ್ತಕ್ಕಂಥ ನಾನ್ ಅಫಿಷಿಯಲ್ ಬಾಡಿ ಅವು. ಅವೇನು ಮಾಡ್ತವೆ, ಎಲ್ಲೆಲ್ಲೋ ಒಂದು ಕಡೆ ಏನೇನೋ ಆಗ್ತಾ ಇರುತ್ತೆ, ನಾವು ದಿವಸ ಅನುಭವಿಸ್ತಾ ಇದ್ದೀವಿ. ಅದನ್ನ ನೋಡಿ ಆ ಪ್ರಾಧಿಕಾರಗಳಲ್ಲೂ ವ್ಯವಸ್ಥಿತವಾಗಿ ಇಷ್ಟು ದಿವಸದೊಳಗೆ ನೀವು ಮುಗಿಸ್ಬೇಕು, ಸಮಯೋಚಿತವಾಗಿ ಅದನ್ನ ಮಾಡಬೇಕು ಅಂತಕ್ಕಂಥದ್ದನ್ನು ತಾವು ಮಾಡಬೇಕು ಅಂತ ನನ್ನ ಮನವಿ.
ಓಕೆ, ಕುಮಾರ್ ಬಂಗಾರಪ್ಪನವರು.
ಮಾನ್ಯ ಅಧ್ಯಕ್ಷರೇ.